ಗಣೇಶ ಹಬ್ಬದ ಶುಭಾಶಯಗಳು. Welcome to the press meet for Elumale.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಆ, ಏಳುಮಲೆ ತಂಡದಿಂದ ಆ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷ ನಮ್ಮ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದೆ. ಇವತ್ತು ಇಷ್ಟು ಆ, ದೊಡ್ಡ ಫ್ಯಾಮಿಲಿ ನಮ್ಮ ಜೊತೆ ಇದೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಬಂದಿರೋ ಎಲ್ರಿಗೂ thank you so much.
Yes, good morning ಎಲ್ರಿಗೂ. ಆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ್ಯಂಡ್ thank you ಎಲ್ಲ ಪತ್ರಕರ್ತರು, ಮಾಧ್ಯಮದವ್ರಿಗೆ ಇಲ್ಲಿ ನಮ್ಮ ಜೊತೆ ಬಂದು ಸೇರಿ ಗಣೇಶ ಹಬ್ಬ ಮಾಡಿದ್ದಕ್ಕೆ, ಸೆಲೆಬ್ರೇಟ್ ಮಾಡಿದ್ದಕ್ಕೆ. And thank you sir, Shamshuddin sir, Kings Club. ಈ ಥರ ಫಸ್ಟ್ಲಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡ್ತಿದ್ದು ನಮ್ಮ ಜೊತೆ ಸೇರಿ ನಮಗೊಂದು ಅವಕಾಶ ಕೊಟ್ಟು ಒಟ್ಟಿಗೆ ಸೆಲೆಬ್ರೇಟ್ ಮಾಡೋ ಥರ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ thank you sir. And yes, so firstly Ganesha ಹಬ್ಬದ ಮಾತಾಡಾಯ್ತು. ಈಗ ನಮ್ಮ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ ಅದು ನೀವು ಕೇಳ್ತೀರಲ್ಲ ಪ್ರಶ್ನೆ, ಇಲ್ವಾ? ನಾವೇ ಮಾತಾಡೋದ? ಹಾಂ ಹಾಂ ಓಕೆ, ಫಸ್ಟ್ ಜಗಪ್ಪ ಅವ್ರು ಮಾತಾಡಲಿ. Okay, done. ಒಂದು.
ಗಣೇಶ ಹಬ್ಬದ ಶುಭಾಶಯಗಳು ಏಳುಮಲೆ ಸಿನಿಮಾ ತಂಡದಿಂದ. ಹಾಗೆಯೇ ಇಲ್ಲಿ ಬಂದಿರುವಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ಕಿಂಗ್ಸ್ ಕ್ಲಬ್ ಓನರ್ ಆದಂಥ ಸರ್ಗೆ ನಮಸ್ಕಾರ ಸರ್. ಆ್ಯಕ್ಚುಲಿ ಭಾಳ ಖುಷಿ ಏನು ಅಂತಂದರೆ ಈ ಸಿನಿಮಾದ ಇವತ್ತು ಅದು ನಾನು ಹೆಂಡ್ತಿ ಬಂದಾಗಲೇ ಆಗ್ಬೇಕಾ? ಹಾಂ, ಎಲ್ರಿಗೂ thank you. ಹಾಗೆಯೇ ನಮ್ಮ ಕಿಂಗ್ಸ್ ಕ್ಲಬ್ ಓನರ್ ಬಂದಿದ್ದಾರೆ. ಏನು ಖುಷಿ ವಿಚಾರ ಅಂತಂದರೆ ನಮ್ಮ ಸಿನಿಮಾ ತಂಡಕ್ಕೆ ಅವರು ಇಲ್ಲಿ ಮೆಂಬರ್ಶಿಪ್ನ ಫ್ರೀಯಾಗಿ ಕೊಡ್ತಾ ಇದ್ದಾರಂತೆ. ಅದು ಭಾಳ ಖುಷಿ ಆಯಿತು ನಮಗೆ. Thank you sir, thank you so much. Cinema ಬಗ್ಗೆ ಸರ್ ಮಾತಾಡ್ತಾರೆ.
ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಡ್ತೀನಿ, ಯಾವ ಥರ ಸ್ಟಾರ್ಟ್ ಆಯಿತು, how did it kick off, ನಾವೆಲ್ಲ ಒಂದು ತಂಡ ಕಟ್ಟಿ ಯಾಕೆ ಈ ಥರದ ಒಂದು ಕಾನ್ಸೆಪ್ಟ್ ತೊಗೊಂಡು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡು ಅದ್ರ ಬಗ್ಗೆ ಮಾತಾಡ್ತೀನಿ. ಆಮೇಲೆ ನಿಮ್ಗೇನಾದ್ರು ಪ್ರಶ್ನೆ ಇದ್ದರೆ ದಯವಿಟ್ಟು ಪಾಸ್ ಮಾಡಿ, ಖಂಡಿತ ಉತ್ತರ ಕೊಡ್ತೀನಿ. ಸೊ ತರುಣ್ ಸರ್ ಮತ್ತು ನನ್ನ ರಿಲೇಷನ್ಶಿಪ್ ನಿಮಗೆ ಗೊತ್ತು, it's it's long time. ಎರಡು ಸಾವಿರದ ಒಂಬತ್ತರಿಂದ ನನಗೆ ತರುಣ್ ಸರ್ ಪರಿಚಯ. ಸೊ ತರುಣ್ ಸಾರು ರ್ಯಾಂಬೋ ಕತೆ ಕೇಳಿದ ತಕ್ಷಣ ಒಂದು ಕತೆನ ಲಾಕ್ ಮಾಡಬೇಕು ಅಂತೇಳಿ ಕತೆನ ಅವತ್ತು ಲಾಕ್ ಮಾಡಿದ್ರು. ನನಗೆ ಶರಣ್ ಸರ್ ತುಂಬ ಪರಿಚಯ. ಸೊ ಶರಣ್ ಸರು ರ್ಯಾಂಬೋ ಕತೆ ಕೇಳಿ, ಸರ್ ಇದನ್ನೇನಾರು ಮಾಡ್ಬೋದಾ, ನೀವು ಒಂದ್ಸಲ ಫೀಡ್ಬ್ಯಾಕ್ ಕೇಳಿ, ಕತೆ ಕೇಳಿ ಅಂತ. ಯಾಕಂದರೆ ನಾನು ಫಿಲಿಮ್ ಸ್ಕೂಲ್ಗೆಲ್ಲ ಹೋಗಿದ್ರಿಂದ ಸಿನಿಮಾ ಬಗ್ಗೆ ನಾಲೆಜ್ ಇರೋದ್ರಿಂದ ಸರ್ ಈಗ ಒಂದು ಕತೆ ಕೇಳಿ ಅಂದರು. ಅವಾಗ ಕತೆ ಕೇಳಿದೆ, ಅವಾಗ ಒಂದಷ್ಟು ಫೀಡ್ಬ್ಯಾಕ್ ಕೊಟ್ಟೆ. ಅವಾಗ ಶರಣ್ ಸರ್ ಹೇಳಿದ್ರು, ಸರ್ ನಿಮ್ಮ ಥರ ಫೀಡ್ಬ್ಯಾಕ್ ಕೊಟ್ಟರು ಒಬ್ಬನೇ ಒಬ್ಬ ಹುಡುಗ ಇದ್ದಾನೆ, ನೀವು ಅವನ ಹತ್ರ ಮಾತಾಡಬೇಕು ಅಂದರು. ಯಾರು ಅಂತ ಕೇಳಿದೆ, ತರುಣ್ ಸುಧೀರ್ ಅಂದರೆ.
ಅಂತ ಹೇಳಿದ್ರು. ನನಗೆ ಭಯ ಆಯಿತು, ಸರ್ ದೊಡ್ಡ ಆರ್ಟಿಸ್ಟ್ ಮಗ, ನಾನು ಹೆಂಗೆ ಮಾತಾಡಲಿ ಅಂತ. ಸರ್ ನೀವು ಮಾತಾಡಿ ಸರ್, ಆಮೇಲೆ ನೀವು ನೆಕ್ಸ್ಟ್ ನನಗೆ ಆಮೇಲೆ ಫೋನ್ ಮಾಡಿ. ನಾನು ಫೋನ್ ಮಾಡಿದೆ, ತರುಣ್ ಸರ್ ಎತ್ಕೊಂಡ್ರು ಫೋನು, ಹಿಂಗೆ ಮಾತಾಡಿದ್ವಿ ಸರ್, ಈ ಥರ ಡಿಸ್ಕಷನ್. ಸೊ ಅಲ್ಲಿಂದ ನಮ್ಮ ರಿಲೇಷನ್ಶಿಪ್ ಸ್ಟಾರ್ಟ್ ಆಯಿತು. ಸೊ ನಾನು ತರುಣ್ ಸರು ರ್ಯಾಂಬೋ ಮಾಡಿದ್ವಿ, ರ್ಯಾಂಬೋ ಆದಮೇಲೆ ರ್ಯಾಂಬೋ ಟೂ ಮಾಡಿದ್ವಿ, ಅದಾದಮೇಲೆ ಜೊತೆಲಿ ಗುರು ಶಿಷ್ಯರು ಮಾಡಿದ್ವಿ. ಅದಾದಮೇಲೆ ನಾವು ತರುಣ್ ಸರ್ ಯಾವಾಗಲೂ ಡಿಸ್ಕಷನ್ ಮಾಡಬೇಕಾದ್ರೆ, sir we should do something different sir, ಏನಾದರೂ ಒಂದು ವಸ್ತು ಮಾಡ್ಬೇಕು ಸರ್, ಕಾಮಿಡಿ ಮಾಡಿದ್ದೀವಿ, ಇನ್ನೊಂದು ಸಬ್ಜೆಕ್ಟ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಏನಾದ್ರು ಒಂದು ವಸ್ತು ಲವ್ ಸ್ಟೋರಿ ಲವ್ ಸ್ಟೋರಿ ಅಂತ ನಮ್ಮ ಮನಸ್ಸಲ್ಲಿ ತುಂಬ ಕಾಡ್ತಾ ಇತ್ತು, ಯಾವ್ದಾದ್ರು ಒಂದು ಒಳ್ಳೆ ಲವ್ ಸ್ಟೋರಿ ಮಾಡಬೇಕು ಅಂತ. ಆ ಮೂಮೆಂಟಲ್ಲಿ ಏನೋ ಕೆಲಸಕ್ಕೆ ಬೆಂಗಳೂರಿಗೆ ಹೋಗಿದ್ದೆ. That's before Tarun and Sonal's wedding, ಅದಕ್ಕೂ ಮುಂಚೆ ಹೋಗಿದ್ದೆ. ಹಿಂಗೆಲ್ಲ ಸುದ್ದಿ ಹರಡ್ತಾ ಇತ್ತು. ನಾವು ಫೋನ್ ತೆಗೆದೇ ಕಡಿಮೆ ಮಾಡ್ಬಿಟ್ವಿ, ಸರ್ ಇದು ನಿಜ ನಾನು ನಿಮ್ಮ ಫ್ರೆಂಡ್ ಹಿಂಗೆ ಆಗ್ತೀರಾ ಹಂಗೆ ಆಗ್ತಿದಾರ ಅಂತ ಕೇಳೋರು. ಅದಕ್ಕೆ ನಾನು ಹೇಳಿದೆ, ಅವರೇ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ನೀವು ಅಲ್ಲಿ ತನಕ ಹೋಲ್ಡ್ ಮಾಡಿ ಅಂತ. ಅವಾಗ ಹೋದಾಗ ಸರ್ ಬಂದಿದ್ರಲ್ಲ ಒಂದು ಕತೆ ಕೇಳಿ ಅಂತ ಹೇಳಿದ್ರು. ಸೊ ಒಳಗಡೆ ಆಫೀಸ್ ಒಳಗಡೆ ಹೋದಾಗ ಪುನೀತ್ ಅಂತ ಹೊಸ ಹುಡುಗ, ನನ್ನ ಪರಿಚಯ ಇದ್ದಾನೆ, ಯಾಕಂದರೆ ಕಾಟೇರದಲ್ಲಿ ಸಾಂಗ್ಸ್ ಬರೆದಿದ್ದ, ಗುರು ಶಿಷ್ಯರಲ್ಲಿ ಕೆಲಸ ಮಾಡಿದ್ದ. ಸೊ ಅವನೊಂದು ಕತೆ ಹೇಳ್ತೀನಿ ಅಂತ ಒಂದು ಲೈನ್ ಕತೆ ಹೇಳ್ದ. ಸರ್ ಕತೆ ಚೆನ್ನಾಗಿದೆ, ಕಾಫಿ ಕುಡ್ಕೊಂಬರೋಣ, ಫುಲ್ ಹೇಳಿ ಅಂತ. ಮತ್ತೆ ಫುಲ್ ಹೇಳಿದ್ರು. ಸೊ ಫಸ್ಟ್ ಹಾಫ್ ಆಯಿತು, ಬ್ರೇಕ್ ತೊಗೊಳ್ತೀರಾ, ತೊಗೊಳಲ್ಲ ಅಂದೆ. ಮತ್ತೆ ಸೆಕೆಂಡ್ ಹಾಫ್ ಕಂಟಿನ್ಯೂ ಆಯಿತು. ಸೊ ಭಾಳಷ್ಟು ಕರೆಕ್ಷನ್ಸ್ಗಳು ಮಾಡೋಕ್ಕೆ ಶುರು ಮಾಡಿದ್ವಿ. ಸೊ ಒಂದೂವರೆ ವರ್ಷಕ್ಕೆ ಮುಂಚೆ ಸ್ಟಾರ್ಟ್ ಆಗಿದ್ದು, ಅದೇ ಥರ ಭಾಳಷ್ಟು ಕರೆಕ್ಷನ್ಸ್ ಮಾಡ್ತಾ ಬಂದ್ವಿ. ಸ್ಕ್ರಿಪ್ಟ್ನ ಚೆನ್ನಾಗಿ ರಿಫೈನ್ ಮಾಡ್ಕೊಂಡ್ವಿ. ಸೊ ಪುನೀತು ಎಲ್ಲ ಫೀಡ್ಬ್ಯಾಕ್ ತೊಗೊಂಡ್ರು, ತರುಣ್ ಸರ್ ತುಂಬ ವರ್ಕ್ ಮಾಡಿಸಿದ್ರು ಕತೆನ. ಅವನು ಒಂದು ಸ್ಟೇಜಿಗೆ ರೀಚ್ ಆದವ್ರು ಮತ್ತೆ ನನಗೆ ಫೋನ್ ಮಾಡೋರು. ಆ ಥರ back and forth back and forth ಮಾಡಿ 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 ಕತೆಗೆ ಒಂದು ಒಳ್ಳೆ ರೂಪ ಬಂತು. ರೂಪ ಬಂದ ಮೇಲೆ ಪುನೀತ್ ಸರ್ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಸರ್ ನೀವು ತರುಣ್ ಸರು ನನಗೆ ಟೆಕ್ನಿಕಲಿ ಹೆಲ್ಪ್ ಮಾಡಿದ್ರೆ ಸಾಕು, ನಾವು ಸಿನಿಮಾ ಮಾಡ್ತೀವಿ ಅಂತ ಅಲ್ಲಿ ತನಕ ನಮಗೂ ಗೊತ್ತಿರಲಿಲ್ಲ. ಸೊ ಯಾವಾಗ ಈ ಕತೆ ಒಂದು ಒಳ್ಳೆ ರೂಪ ತಗೊಳ್ತೋ ಆವಾಗ we decided Tarun ಸರು ಮತ್ತೆ ನಾನು ಮಾಡೋಣ ಈ ಸಿನಿಮಾನ. ಯಾಕಂದರೆ our intention was to do something away from a comedy films. ಅವಾಗ ಈ ಥರದೊಂದು ಥ್ರಿಲ್ಲರ್ ಲವ್ ಸ್ಟೋರಿ ಜಾನ್ರಾ ಬಂದಿದ್ದರಿಂದ ಈ ಥರದೊಂದು ಸಿನಿಮಾ ಮಾಡೋಣ ಅಂತೇಳಿ ಅವಾಗ ತಂಡ ಕಟ್ಟಬೇಕು ಅಂತೇಳಿ ನಾನು ತರುಣ್ ಸರ್ ಇದನ್ನು ಮಾಡೋಣ ಅಂತ ಒಪ್ಕೊಂಡ್ಮೇಲೆ ಹೀರೋ ಹೀರೋಯಿನ್ ಹುಡುಕಾಟ, ಸಪೋರ್ಟಿಂಗ್ ಆ್ಯಕ್ಟರ್ ಹುಡುಕಾಟ, ಆ ಥರ ಹೋಗಿದ್ದು. ಸೊ ಪ್ರತಿಯೊಂದು ಕ್ಯಾರೆಕ್ಟರ್ಲಿ ಭಾಳ ಪ್ರಾಮಿನೆನ್ಸ್ ಪ್ಲೇ ಮಾಡುತ್ತೆ. ಚಿತ್ರದ ಟೈಟಲ್ಲು ಅವಾಗ ಏನು ಅಂದ್ಕೊಂಡಿರಲಿಲ್ಲ, just blank production number two ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ನಾವು ತರುಣ್ ಸರ್ ಸ್ಟಾರ್ಟ್ ಮಾಡಿದ್ವಿ, ಮಧ್ಯ ಮಧ್ಯೆ ಬರೋದು ಹೋಗೋದು ಸೊ ನಡೀತಾ ಇತ್ತು. ಅದಾದಮೇಲೆ ಇದು ಒಂಥರ ಫ್ರೆಶ್ ಫೀಲ್ ಇರಬೇಕು ಸಿನಿಮಾ ಅಂತ ಅಂದ್ಕೊಂಡಾಗ ನೋನ್ ಆರ್ಟಿಸ್ಟ್ನ ಯಾರೂ ಲೀಡ್ ಪೇರ್ಗೆ ಹಾಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ we wanted to try something new face. ಅವಾಗ ನ್ಯಾರೋ ಡೌನ್ ಮಾಡಬೇಕಾದ್ರೆ ಸರ್ ಮಹಾನಟಿಯಲ್ಲಿ ಮಾಡಿದಾರಲ್ಲ ಪ್ರಿಯಾಂಕಾ ಸರ್ ನೋಡಿದ್ರ ಅಂದ್ರೆ ಖಂಡಿತ ನೋಡಿದ್ದೀನಿ ಸರ್, ಸೊ ಸೂಟ್ ಆಗುತ್ತಾ ಅಂತ ಸ್ಕ್ರೀನ್ ಟೆಸ್ಟ್ ಮಾಡಿಸಿ ಎಲ್ಲ ಮಾಡಿ, ಅಂದರೆ ನಮ್ಮ ರೋಲ್ಗೆ ಸ್ಕ್ರೀನ್ ಟೆಸ್ಟ್, ಇವ್ರಿಗೆ ನಾವು ಆ್ಯಕ್ಟಿಂಗ್ ಟೆಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ಆಲ್ರೆಡಿ ಪ್ರೂವ್ ಮಾಡ್ಬಿಟ್ಟಿದ್ದಾರೆ ಮಹಾನಟಿಲಿ. ಸೊ ಜಸ್ಟ್ ಸ್ಕ್ರೀನ್ ಟೆಸ್ಟ್ ಮಾಡಿ ನಮ್ಮ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾರೆ ಏನೋ ಅಂತ ಟ್ರೈ ಮಾಡಿ ಅವಾಗ ಇವರು ನ್ಯಾರೋ ಡೌನ್ ಆದರು ನಮಗೆ. ಸೊ ಆವಾಗ ಪ್ರಿಯಾಂಕಾ, ಈ ಫೈನಲೈಸ್ ಪ್ರಿಯಾಂಕಾ. ಅದಾದಮೇಲೆ ಅಭಿಷೇಕ್, ಎಲ್ಲರೂ ರಾಣ ರಾಣ ಅಂತ ಕರೀತಾರೆ, ನಾನು ಅಭಿ ಅಂತ ಕರಿತೀನಿ. ಸೊ ಸರ್ ಇದು ಆ, ಅಭಿಷೇಕ್ ಹತ್ರ ಮಾತಾಡೋಣ ಅಂತ ಹೇಳಿದ್ರು. ಒಂದಷ್ಟು ಚಾಯ್ಸಸ್ ಇತ್ತು. ನನ್ನ ಆಮೇಲೆ ಸರ್ ನಾನು ಏಕ್ಲವ್ಯ ನೋಡಿದ್ದೀನಿ, ಸೊ I am comfortable. ಆ ಲುಕ್ ವೈಸು, ರಗಡ್ ಲುಕ್ಕು ಅದೆಲ್ಲ ನೋಡಿದ್ರೆ he's comfortable sir, but again we have to do screen test ಅಂತ ಹೇಳಿದೆ. ಸ್ಕ್ರೀನ್ ಟೆಸ್ಟ್ ಮಾಡಿ ಆಮೇಲೆ ಫೋಟೋ ಎಲ್ಲ ಕಳಿಸಿದ್ರು. ಎಲ್ಲ ಮಾಡಿದ್ಮೇಲೆ sir whatever character we thought Harisha ಅನ್ನೋ ಹುಡುಗ ಈ ಹುಡುಗನ ಮ್ಯಾಚ್ ಆಗ್ತಾನೆ sir, okay let's take him on board. ಆ ಥರ ಇಬ್ಬರು ಬಂದರು. ಸೊ ಇವ್ ಇವ್ರದ್ದು ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ಇವರು ಆ್ಯಕ್ಟಿಂಗ್ ಕಲ್ತ್ಕೊಂಡ್ರದೆಲ್ಲ ನಿಮ್ಗೆ ಗೊತ್ತಿದೆ. ಇವ್ರದ್ದು ಥಿಯೇಟ್ರಿಕಲ್ ಬ್ಯಾಕ್ಗ್ರೌಂಡ್. ಇವರಿಬ್ಬರನ್ನು ಕರೆದು ಹದಿನೈದು ದಿನ ವರ್ಕ್ಶಾಪ್ ಮಾಡಿಸಿದ್ವಿ. ವರ್ಕ್ಶಾಪ್ ಮಾಡಿಸಿ ಈಗ ಥಿಯೇಟ್ರಲ್ಲಿ ಏನಾಗುತ್ತೆ ಅಂದರೆ people try to tend to act more because they need to gain attention, ಆ ಥರದ್ದೆಲ್ಲ ಇರುತ್ತೆ. ಬಟ್ ಸಿನಿಮಾದಲ್ಲಿ ನೀವು ಸಟಲ್ಲಾಗಿ ಆ್ಯಕ್ಟ್ ಮಾಡಬೇಕು. ಸಿನಿಮಾದಲ್ಲಿ you have to have a control performance. Sometimes ನೀವು ಅಂಡರ್ ಪರ್ಫಾರ್ಮು ಮಾಡಬೇಕು. ಸೊ ಇವೆಲ್ಲನೂ ನಾವು ಕೋಚ್ ಮಾಡಿ ಇಬ್ಬರನ್ನೂ ರೆಡಿ ಮಾಡಿದ್ವಿ. ಸೊ ಬೈ ಗಾಡ್ಸ್ ಗ್ರೇಸ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಜೊತೆಲಿ ಟ್ರಾವೆಲ್ ಮಾಡಿದ್ರು. ನಮಗೆ we wanted somebody you can travel with our film. ಈಗ ನಾನು ಎರಡು ವರ್ಷ ಸ್ಕ್ರಿಪ್ಟಲ್ಲಿ ಟ್ರಾವೆಲ್ ಮಾಡಿ, ಪ್ರೊಡಕ್ಷನಲ್ಲಿ ಟ್ರಾವೆಲ್ ಮಾಡಿ ಎಲ್ಲ ನಾನು ಮಾಡ್ತೀನಲ್ಲ, ಅದೇ ಥರ ನಮ್ಮ ಟೀಮಲ್ಲಿ ಸಿಕ್ಕಿದ್ರು. ಸೊ ಅದಾಯಿತು. ಅದಾದಮೇಲೆ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಗೆ ಕಿಶೋರ್ ಬಂದರು, ಆಮೇಲೆ ನಾಗಾಭರಣ ಬಂದರು. ಅದಾದಮೇಲೆ ಏನಾಯಿತು, ಒಂದು ಕಾಮಿಡಿ ಕ್ಯಾರೆಕ್ಟ್ರು ಈ ಸ್ಟೇಜಲ್ಲೇ ಇದ್ದಾರೆ, ಒಂದು ಕಾಮಿಡಿ ಕ್ಯಾರೆಕ್ಟರ್ ನಮ್ಮ ಜಗಪ್ಪ, ಫ್ಯಾಂಟಾಸ್ಟಿಕ್ ಆ್ಯಕ್ಟ್ರ್. ಸೊ ನಮಗೆ ಹ್ಯೂಮರ್ ಬೇಕು ಅಂತ ಹೋದಾಗ ನ್ಯಾಚುರಲ್ ಆಗಿ ಯಾರು ಹ್ಯೂಮರ್ ಮಾಡ್ತಾರೆ ಬಟ್ ಫ್ರೆಶ್ ಫೀಲ್ ಇರಬೇಕು ಅಂತ ಹುಡ್ಕೊಂಡು ಹೋದಾಗ ನಮಗೆ ಜಗಪ್ಪ ಅಹ್, ನಮ್ಮ ರೇಡಾರಲ್ಲಿ ಬಂದರು. ಸೊ ಸರ್ ಜಗಪ್ಪ ಓಕೆನಾ ಸರ್, ಚೆನ್ನಾಗಿ ಮಾಡ್ತಾರೆ, ಬಟ್ ಇಡೀ ನೈಟೆಲ್ಲ ಶೂಟ್ ಮಾಡ್ಬೇಕು ಸರ್. ಅವ್ರು ಇಡೀ ನೈಟಲ್ಲೇ ಅವ್ರು ಇದ್ದಿರೋದು, ಅವ್ರು ಕೆಲಸ ಮಾಡೋದೆಲ್ಲ ನೈಟಲ್ಲೇ, ಅವ್ರು ನೈಟ್ ಕೆಲಸನೇ ಮಾಡೋದು. ಹಂಗಾಗಿ ಸರ್ ಅವ್ರು ಸೂಟ್ ಆಗ್ತಾರೆ ಅಂತೇಳಿ ಆಮೇಲೆ ಕರೆಸಿ ಮಾಡಿದ್ವಿ. ನಿಜವಲ್ಲ ನಾವು ಫಸ್ಟ್ ಪ್ರಿಂಟ್ ನೋಡಿದಾಗಲೂ ಆಗಲಿ, ವಿತೌಟ್ ರೀ ರೆಕಾರ್ಡಿಂಗ್ ಎರಡು ತಿಂಗಳಿಗೆ ಮುಂಚೆ ಬಂದು ಎರಡು ದಿನಕ್ಕೆ ಪಿಕ್ಚರ್ ನೋಡ್ಕೊಂಡು ಹೋದಾಗಲೂ ಅಷ್ಟೇ, Jagappa has acted very well. ಒಂದು ಸೀರಿಯಸ್ ಸೀನ್ನ he has really improved it very well through his comedy timing, natural timing, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದು ಜಗಪ್ಪ. ಅದಾದ್ಮೇಲೆ ನಾಗಾಭರಣ ಮಾಡಿದ್ದಾರೆ, ಕಿಶೋರ್ ಮಾಡಿದ್ದಾರೆ, ಭಾಳಷ್ಟು supporting actors. Plot content is strong. ಆಮೇಲೆ ನಿಮಗೆಲ್ಲ ಗೊತ್ತಿರೋ ಹಾಗೆ ತರುಣ್ ಸರ್ ಕ್ಲೋಸ್ ಫ್ರೆಂಡ್ ನಮ್ಮ ಜಗಪತಿ ಬಾಬು ಸರ್ ಮಾಡಿದ್ದಾರೆ. ಮೇಡಮ್ಗೂ ಚೆನ್ನಾಗಿ ಪರಿಚಯ, ರಾಬರ್ಟ್ ಅವರೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಸೊ ಅವ್ರು ಬಂದು ಮಾಡಿದ್ದಾರೆ ಅಂದರೆ how much of passion or how much of ಪ್ರೀತಿ ಇದೆ ಅವ್ರಿಗೆ ನಮ್ಮ ತಂಡದ ಮೇಲೆ. ಎಸ್ಪೆಷಲಿ ತರುಣ್ ಸರ್ ಮತ್ತು ಸೋನಲ್ ಅವ್ರ ಮೇಡಮ್ ಮೇಲೆ ಅವ್ರಿಗೆ ತುಂಬ ಪ್ರೀತಿ. ಆ ರೋಲ್ಗೆ ತುಂಬ ಜನನ್ನ ಕನ್ಸಿಡರ್ ಮಾಡಿದ್ವಿ. ನಮ್ಮ my choice was only one thing, Jagapathi Babu sir ಬರಲೇಬೇಕು ಸರ್, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನಾನು ಇವತ್ತು ತನಕ ನಿಮ್ಮನ್ನ ಏನೂ ಕೇಳಿಲ್ಲ, ಅವ್ರು ಬರಲೇಬೇಕು ಇದಕ್ಕೆ ಅಂತ ಕೇಳಿದೆ. ಆಮೇಲೆ ಒಂದಿನ ಫೋನ್ ಮಾಡಿದ್ರು, ಸರ್ ಜಗಪತಿ ಬಾಬು ಬರ್ತಿದ್ದಾರೆ, ಶೂಟಿಂಗ್ ನಡೀತಾ ಇದೆ, ನೀವು ಬರೋಕ್ಕಾಗತ್ತ ಅಂದ್ರೆ. ಸರ್ ಟೂ ಡೇಸಿಗೆ ಬರೋಕ್ಕಾಗಲ್ಲ, but definitely I'll meet him ಅಂತ. So special thanks to Tarun sir. ಅದಕ್ಕೆ ಜಗಪತಿ ಬಾಬು ಬಂದರು. So it was a good addition, ತುಂಬ ಚೆನ್ನಾಗಿ ಮಾಡಿದ್ದಾರೆ. He's carried the character in a very nice manner. ನೀವೆಲ್ಲ ಸಿನಿಮಾ ನೋಡಿದಾಗ ನಿಮ್ಗೆ ಅದೊಂದು ಫೀಲ್ ಆಗುತ್ತೆ. ಅಗೇನ್ ಎಲ್ಲರೂ ಕೇಳ್ತಾರೆ ಏಳುಮಲೆ ಟೈಟಲ್ ಹೆಂಗೆ ಬಂತು, ಯಾವ ಥರ ಬಂತು. ನಾನು ಹೇಳ್ದಂಗೆ ನಿಮಗೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಮಗೆ ಟೈಟಲ್ ಇರಲಿಲ್ಲ, ಪ್ರೊಡಕ್ಷನ್ ನಂಬರ್ ಟೂ ಅಂತಲೇ ಇಟ್ಕೊಂಡಿದ್ವಿ.
ಸೊ ಅದನ್ನ ಇಟ್ಕೊಂಡೇ ನಾವು ಮಾಡಿದ್ದು. ಅದಾದಮೇಲೆ ಇದು ಮಲೆ ಮಹದೇಶ್ವರನ ಬೆಟ್ಟದ ಹತ್ರ ನಡೆಯುವಂಥ ಕತೆ, ಕರೆಕ್ಟಾ? ಎಮ್ ಎಮ್ ಹಿಲ್ಸ್ ಅಂತ ಇಡೋಕ್ಕಾಗಲ್ಲ. ಸೊ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ, ಸರ್ ನಾವು ಒಂದು ಟೈಟಲ್ ಹೇಳ್ತೀನಿ ಅಂತ ಹೇಳಿದ್ರು.
ಅರುಣ್ ಅವರೇ, ಈಗ ಈಗ ದುನಿಯಾ ನಡೀತಿರೋದಂದ್ರೆ ಪೀರಿಯಡಿಕ್ ಸಿನಿಮಾಗಳು ಮತ್ತು ಪ್ಯಾನ್ ಇಂಡಿಯಾ ಒಂದು ಕಾಂಪಿಟೇಷನ್ ಮಧ್ಯದಲ್ಲಿ ಈ ಥರದ ಒಂದು ಲವ್ ಸ್ಟೋರಿ ಸಿನಿಮಾನ ಮಾಡಬೇಕು ಅನ್ನೋ ಒಂದು ಧೈರ್ಯ ಬರುತ್ತಲ್ಲ, ಅದೇ ಒಂದು ಹೊಸ್ತನ. ಅಂದರೆ ಈಗ ಪ- ಏನು, ತರುಣ್ ಅವ್ರ ಕಡೆಯಿಂದನೂ ಅಷ್ಟೇ, ಅವ್ರು ಮಾಡಿರೋಂಥ ಡೈರೆಕ್ಷನ್ ಸಿನಿಮಾಗಳಲ್ಲೂ ಯಾವುದೂ ಕೂಡ ಆ, ಪ್ರೀತಿ ಮೇಲೆ ಅಂದರೆ ರೊಮ್ಯಾಂಟಿಕ್ ಸಿನಿಮಾಗಳು ಯಾವುದೂ ಇಲ್ಲ. ಎಲ್ಲವೂ ಬೇರೆ ಒಂದು ಪೀರಿಯಡಿಕ್ ಕಂಟೆಂಟ್ ಆಗಿರುತ್ತೆ ಅಥವಾ ಬೇರೆನೇ ಇರುತ್ತೆ. ಫಸ್ಟ್ ಟೈಮ್ ನೀವು ಕೇಳಿದಾಗ ತರುಣ್ ಸರ್ ಲವ್ ಸ್ಟೋರಿ ಮಾಡೋಣ ಅಂತಾಗ ನಿಮಗೆ ಬಂದೊಂದರ ಆ, ಆ ಮಾತುಗಳು ಅಥವಾ ಏನು ನಡೀತಂತ ಆ ಸಂದರ್ಭದಲ್ಲಿ ಸ್ಟೋರಿ ಮಾಡ್ತಾ ಇದ್ರೆ ಅಂದ್ರೆ?
I think ಈಗ ನೀವು ಹೇಳ್ದಂಗೆ ಪೀರಿಯಾಡಿಕ್ಕು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಜಾಸ್ತಿ ಮಾಡ್ತಿದ್ದಾರೆ. ಬಟ್ ನಾನು ತರುಣ್ ಸರ್ ಜೊತೆ ಇವಾಗ ಇಷ್ಟು ದಿನಗಳು ಟ್ರಾವೆಲ್ ಮಾಡಿ ನನಗೆ ಅವ್ರ ಬಗ್ಗೆ ಅರ್ಥ ಆಗಿರೋದೇನೆಂದರೆ, ಅವರು ಒಂದು ಸಿನಿಮಾ ಅಂದರೆ ಅದನ್ನ ಆಡಿಯನ್ಸ್ ರೀತಿಯಲ್ಲಿ ಫಸ್ಟು ನೋಡೋದು. ಅವ್ರು ಈ ಜಾನರ್ ಆ ಜಾನರ್ ಅಂತ ಹೇಳಿಲ್ಲ. ಆಮೇಲೆ ಇವಾಗಲೇ ನಮ್ಮ ನಾಗೇಂದ್ರ ಸರ್ ಹೇಳಿದಂಗೆ ಮೇ ಬಿ ಅವರು ಟ್ರಾವೆಲ್ ಮಾಡಿರೋ ಒಂದು ಇದರಲ್ಲಿ ಅವ್ರಿಗೆ ಅನ್ಸ್ ಅನಿಸಿತ್ತು ಅಂತ ಇವಾಗ ಹೇಳಿದ್ರು. ನಾವು ಒಂದು ಲವ್ ಸ್ಟೋರಿ ಮಾಡಬೇಕು, ಯಾವಾಗಲೂ ಕಾಮಿಡಿ ಕಾಮಿಡಿ ಜಾನರಲ್ಲಿ ಮಾಡ್ಕೊಂಡು ಬಂದಿದ್ದೀವಿ ಅಂತ ಇವಾಗಲೇ ಜಸ್ಟ್ ಹೇಳಿದ್ರು. ಸೊ ಅವ್ರಿಗೂ ಅದೇ ರೀತಿ ಒಂದು I think ಅನ್ಸಿರ್ಬೋದು, ಓಕೆ ಈ ಥರ ಒಂದು ಮಾಡಬೇಕು ಅಂತ. ಸೊ ಈ ಒಂದು ಕತೆ ಬಂದಿರುವಾಗ, ಬಟ್ ನಮ್ದು ಆ್ಯಕ್ಚುಲಿ ರೊಮ್ಯಾ yes it's a love story, but ನಮ್ದು ಕಂಪ್ಲೀಟ್ ಲವ್ ಸ್ಟೋರಿ ಅಲ್ಲ. ಅದರಲ್ಲೂ ತರುಣ್ ಸರ್ ನೋಡಿ ಲವ್ ಸ್ಟೋರಿ ಮಾಡ್ಬೇಕಂತ ಅನ್ಕೊಂಡ್ರು ಫುಲ್ ಲವ್ ಸ್ಟೋರಿ ಮಾಡಿಲ್ಲ. <laughs> ಅದರಲ್ಲೂ ಒಂದು ಟ್ರೂ ಇನ್ಸಿಡೆಂಟ್ ಇಟ್ಕೊಂಡು ಆ ಆ ಒಂದು backdrop two thousand four back ಡ್ರಾಪಲ್ಲಿ ಏನು ನಡೆದಿದೆ, ಒಂದು ಮೇಜರ್ ಇನ್ಸಿಡೆಂಟ್ ಇಟ್ಕೊಂಡು ಒಂದು ಕತೆ ಮಾಡಿದ್ರು. ಆಮೇಲೆ I think one night ಕತೆ ಇರೋದ್ರಿಂದ ಅದು ಒಂದು ಥ್ರಿಲ್ಲರ್ ಜಾನರಲ್ಲಿ ಬರುತ್ತೆ. ಸೊ ಅದು ಎಲ್ಲ ಇಷ್ಟೆಲ್ಲ ಜಾನರ್ಗಳು ಸೇರಿಕೊಂಡು ಮಧ್ಯೆ ಲವ್ವೂ ಇದೆ, ಆ ಥರ ಒಂದು.
ಮೇ ಬಿ ನೀವು ಹೇಳಿದಾಗೆ ಮದುವೆ ಆದ್ಮೇಲೆ ಬದಲಾದ್ರ ಅಂತ ತರುಣ್ ಅವರು.
ಎಸ್, ನನಗಂತೂ ಹಂಗೆ ಅನ್ಸೋದು. ಆವತ್ತು ಆ್ಯಕ್ಚುಲಿ ಅವ್ರ ಕಾಲ ಹಂಗೆ ಎಳೀತಿದ್ದೆ ನಾನು ಹಂಡ್ರೆಡ್ ಪರ್ಸೆಂಟ್. ನೋಡಿ ಸೋನಲ್ ಮ್ಯಾಮ್ ಓಡೇ ಹೋದ್ರು. ಏ ಏನಿಲ್ಲ ಏನಿಲ್ಲ ಇಲ್ಲ ಇಲ್ಲ ಬಟ್ ಮದುವೆ ಆದ್ಮೇಲೆ ಬದಲಾಗಿದ್ದಾರೆ ಸ್ವಲ್ಪ ಅಂತ ನನಗೂ ಅನಿಸುತ್ತೆ. ನಾನು ಅವ್ರ ಕಾಲು ಎಳಿತಾ ಇರ್ತೀನಿ. ಆಮೇಲೆ ಹಂಗೆ ಫ್ಯಾನ್ ಫಾಲೋಯಿಂಗು ಹರಿದ ಹುಡುಗಿರ್ ಬಳಗ ಒಂಚೂರು ಜಾಸ್ತಿ ಆಗಿದೆ ಅಲ್ಲ ಅವ್ರಿಗೆ, ಈ ಥರ ಗಂಡ ಬೇಕು ನನಗೆ ಅಂತ ಏನೋ ಮಾಡೋರು Sonal ma'am. No but on serious note I think ಈ ಥರ ಒಂದು ರೊಮ್ಯಾಂಟಿಕ್ ಥ್ರಿಲ್ಲರ್ ಸಿನಿಮಾನೇ ನಮ್ಮದು. ಸೊ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅದು ನಾವು ಹೇಳ್ತಾ ಇದ್ದೀವಿ, ನೀವು ನೋಡಿ ಹೇಳಬೇಕು. ಇವಾಗ ಐದನೇ ಸೆಪ್ಟೆಂಬರ್ ಬರ್ತಾ ಇದೆ, ನೋಡ್ಬಿಟ್ಟು ಹೇಳಿ. ಬಟ್ ಯಾ ಅದೇ ನೋಡಿ, but complete love story I think ಇವತ್ತಿನ ಜ ಜನ್ರೇಷನಲ್ಲಿ ನೀವು ಹೇಳ್ದಂಗೆ ಈ ಥರ ಎಲ್ಲ ಒಂದು ಜಾನರ್ಗಳು ಬಂದಿದ್ವಾಗ ಕಂಪ್ಲೀಟ್ ಲವ್ ಸ್ಟೋರಿ ಅನ್ನೋದು ಯಾರೂ ಆ ಥರ ಕೈ ಇಡೋದು ಇಲ್ಲ. ಈ ಥರ ಒಂದು ಎಕ್ಸ್ಟ್ರಾ ಒಂದು ಕಾಂಟೆಂಟ್ ಇಟ್ಕೊಂಡೇ ಮಾಡೋದು. ಸೊ ಅದೇ ರೀತಿ ನಮ್ಮ ನಾಗೇಂದ್ರ ಸರು, ತರುಣ್ ಸರ್ ಎಲ್ಲರೂ ಮಾಡಿರೋದು.
ಸರ್, ಇವಾಗ ನಾನು ಎಷ್ಟೋ ಸಿನಿಮಾಗಳನ್ನ ನೋಡಿದ್ದೀವಿ, ಇದು ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ?
I think firstly ನಮ್ಮದು ನೀವು ಹೇಳ್ತಿರೋದು ನೈಜ ಜೀವನದಲ್ಲಿ ನಡೆದಿರೋ ಲವ್ ಸ್ಟೋರಿನ ಹಿಡಿದು ನಾವು ಅದನ್ನ ಆಧಾರಿತವಾಗಿ ಒಂದು ಕತೆ ಮಾಡ್ಕೊಂಡಿರೋದು. ನಮ್ಮದು ಆ್ಯಕ್ಚುಲಿ ನೈಜ ಜೀವನದಲ್ಲಿ ನಡೆದಿರೋ ಒಂದು ಘಟನೆ ಫಸ್ಟ್ಲಿ. ಆ ಘಟನೆ ಒಂದು ಮೇಜರ್ ಒಂದು ಇನ್ಸಿಡೆಂಟ್ ಆಗಿರುತ್ತೆ. ಒಂದು ಕರ್ನಾಟಕ ತಮಿಳ್ನಾಡು ಮಧ್ಯದಲ್ಲಿ ನಡೆದಿರೋ ಒಂದು ಘಟನೆ ಅದು. ಆ ಮೇಜರ್ ಇನ್ಸಿ ಅದು ಬರೀ ನಮ್ಮ ಎರಡು ಸ್ಟೇಟ್ ಮಧ್ಯದಲ್ಲಿ ನಡೆದಿದ್ರು ಆಲ್ಮೋಸ್ಟ್ ಆಲ್ ಎಂಟೈರ್ ಇಂಡಿಯಾ ಗೊತ್ತಿರೋ ಘಟನೆ ಅದು. ನೀವೆಲ್ಲರೂ ಯಾವ ಜನ್ರೇಷನ್ ಅವರು ಆಗಿರಲಿ, ಆ ಸಿನಿಮಾ ನೋಡಿದ್ವಾಗ ನಾವು ಪ್ರಿಯಾಂಕಾ ಅವ್ರ ಕಾಲು ಎಳಿತಾ ಇರ್ತೀವಿ ಆವಾಗ ಆವಾಗ ಜೆನ್ಜಿ ಅಂತ. ಈ ಜನ್ರೇಷನ್ ಅವರು, ಯಾಕಂದರೆ ಇವರು ಟೂ ತೌಸಂಡ್ ಸಿಕ್ಸ್ ಬಾರ್ನ್ ಅಂತೆ, ಸೊ ಟೂ ತೌಸಂಡ್ ಫೋರಲ್ಲಿ ನಡೆದಿರೋ ಕತೆ ಇರೋದ್ರಿಂದ ಇವರು ಸಿನಿಮಾ ನೋಡಿದ್ವಾಗ್ಲೂ ಇವ್ರಿಗೂ ಕನೆಕ್ಟ್ ಆಗುತ್ತೆ ಆ ಒಂದು ಇನ್ಸಿಡೆಂಟು. ಸೊ ಆ ಥರ ಒಂದು ಇನ್ಸಿಡೆಂಟ್ನ ಇಟ್ಕೊಂಡು ಮಾಡಿರೋದು ನಾವು. ಬಿಟ್ಟರೆ ಆ ಟೈಮಲ್ಲಿ ಎಷ್ಟಾಗತ್ತಷ್ಟು ನಾವು ಲವ್ ಸ್ಟೋರಿ ವೈಸು ಕನೆಕ್ಟ್ ಮಾಡೋಕೆ ಹೋದ್ವಿ. ಅಂದರೆ ಒಂದು ನಾಲ್ಕು ಲವ್ ಸ್ಟೋರಿ ಇತ್ತು ಆ ನಮ್ಮದು ಡೈರೆಕ್ಟರ್ ರಿಸರ್ಚ್ ಮಾಡಿದ್ವಾಗ ಅದೆಲ್ಲ ಇತ್ತು. ಬಟ್ ಅದನ್ನು ನಾವು ಯಾವುದು ಆಧಾರಿತವಾಗಿ ತೊಗೊಂಡು ಮಾಡಿಲ್ಲ. ನಮ್ದು ಲವ್ ಸ್ಟೋರಿ ಏನಿದೆ ಅಂದರೆ ನಂದು ಹರೀಶ ಮತ್ತು ಚಿನ್ನಿ ಕತೆ ಏನಿದೆ ಅದು ಒಂದು ಫಿಕ್ಷನಲ್ ಕತೆ. ಸೊ ಒನ್ ನೈಟಲ್ಲಿ ಆ ಘಟನೆ ನಡೆಯುತ್ತೆ. ಆ ಘಟನೆ ನಡೆದಿದ್ವಾಗ ಇವರಿಬ್ಬರು ಲವ್ ಸ್ಟೋರಿ ಹೇಗೆ ಎಫೆಕ್ಟ್ ಆಗುತ್ತೆ, ಇವ್ರ ಜೀವನದಲ್ಲಿ ಏನೇನಾಗುತ್ತೆ ಆ ಘಟನೆ ನಡೆದಿದ್ವಾಗ ಅಂತ ಅದನ್ನ ತೋರ್ಸೋಕೆ ಹೊರಟಿದ್ದೀವಿ. ಸೊ ಒಂದು ಡಿಫ್ರೆನ್ಸ್ ಇದೆ.
ಆ, ರಾಣ ಆ, ರಾಣ ಅವರೇ, ನೀವು ಫಸ್ಟ್ ಮೂವಿಗಿಂತ ಈಗ ಸೆಕೆಂಡ್ ಮೂವಿಯಲ್ಲಿ ಏನಾದರೂ ಬದಲಾವಣೆ ತಂದಿದ್ದೀರಾ? ಯಾಕಂದ್ರೆ ಏಕಲವ್ಯ ಆದಮೇಲೆ ಒಂದಿಷ್ಟು ಚೇಂಜಸ್ ಜನ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ನಿಮ್ಮಿಂದ. ಸೊ ಈ ಸಿನಿಮಾ ಮೂಲಕ ಏನು ಎಕ್ಸ್ಪೆಕ್ಟ್ ಮಾಡಬಹುದು ರಾಣಾದಿಂದ?
I think second part first answer ಮಾಡ್ಬೇಕಂದ್ರೆ, ಏಕಲವ್ಯ ಆಗಿದ್ಮೇಲೆ ನನಗೆ ಆಲ್ಮೋಸ್ಟ್ ಆಲ್ ಎಲ್ಲರಿಂದ ಒಂದು ಒಳ್ಳೆ ರಿವ್ಯೂನೇ ಬಂದಿತ್ತು, ಚೆನ್ನಾಗಿ ಮಾಡಿದ್ದೀನಿ ಅಂತ. ಒಂದೇ ಬ್ಯಾಡ್ ರಿವ್ಯೂ ನನಗೆ ಬಂದಿದ್ದೇನೆಂದರೆ, ಸ್ಕೂಲ್ ಗೆಟಪ್ಪಲ್ಲಿ ಗಡ್ಡ ತೆಗ್ದಿದ್ಯಾ, ಕೆಡ್ದಾಗ ಕಾಣಿಸ್ತೀಯ ಅಂತ. ನಾನು ಹೇಳ್ದೆ ಓಕೆ, ನಾನು ಅದು ಎಕ್ಸ್ಪ್ಲನೇಷನ್ ಕೊಡೋದಕ್ಕಿಂತ ಸ್ಕೂಲಲ್ಲಿ ನಾನು ಗಡ್ಡ ತೆಗ್ದಿಲ್ಲ ಅಂದರೆ ಹೆಂಗೆ ಓಡಾಡಲಿ ಅಂತ ನಂದು ಒಂದಿತ್ತು. ಬಟ್ ಓಕೆ, ಅದು ಬಿಟ್ಟು I think ಇದರಲ್ಲಿ ಒಂದು ಚೇಂಜ್ ಓವರ್ ಅನ್ನೋಕ್ಕೆ ಹೇಳಬೇಕಂದ್ರೆ, I think C ಅದು ಒಂದು ಕಮರ್ಷಿಯಲ್ ಸಿನಿಮಾ. ಅಲ್ಲಿ ನಡೆದಿದ್ದು ಒಂದು ಕಂಪ್ಲೀಟ್ ನಾವೆಲ್ಲ ಒಂದೊಂದು ವಿಷಯನೂ ಟ್ರೀಟ್ ಮಾಡಿದ್ದು ಒಂದು ಕಮರ್ಷಿಯಲ್ ರೀತಿಯಲ್ಲಿ ಮಾಡಿದ್ವಿ. ಅಂದರೆ ರಚಿತಾ ಅವ್ರನ್ನ ನೋಡಿದ್ರೆ ಮೀಟ್ ಮಾಡೋಣ ಅಂತ ಒಂದು ಸಾಂಗ್ ಶುರು ಆಗೋದು, ನಾವು ಡ್ಯಾನ್ಸ್ ಆಡೋದು, ಹಂಗೆಲ್ಲ ಇತ್ತು. ಇದು ನಾವು ತುಂಬ ರಿಯಾಲಿಟಿ ರಿಯಾಲಿಟಿಗೆ ಹತ್ತಿರವಾದ ಒಂದು ಕತೆ ಆ ರೀತಿನೇ ತೋರ್ಸೋಕೆ ಹೋದ್ವಿ. ಆ ಒಂದು ನೈಟ್ ಕತೆ ಅಂತ ಹೇಳ್ತೀವಲ್ಲ, ಸೊ ಆ ನೈಟಲ್ಲಿ ಇವ್ರ ಜೀವನದಲ್ಲಿ ನನ್ನ ಜೀವನದಲ್ಲಿ ಏನು ನಡೀತು ಅಂತ ಜಸ್ಟ್ ಒನ್ ಬೈ ಒನ್ ಅವ್ರ ಇನ್ಸಿಡೆಂಟ್ಸ್ ತೋರಿಸ್ಕೊಂಡು ಹೋಗಿದ್ದೀವಿ ಅಷ್ಟೇ. ಅಕಸ್ಮಾತಾಗಿ ನಾನು ಅವ್ರನ್ನ ನೋಡಿದ್ರು, ನಮ್ಮ ಮಧ್ಯೆ ಲವ್ ಆದ್ರೂ ಏನೋ ಒಂದು ಸಾಂಗ್ ಶುರು ಆಗೋದು, ಇಲ್ಲಾಂದರೆ ಇವ್ರಿಗೆ ಯಾರೋ ಬಂದು ಏನೋ ಹೇಳಿದ್ರು ಅಂತ ನಾನು ಗ- ಗುದ್ದಾಡೋದು, ಆ ಥರ ಎಲ್ಲ. ಅದೆಲ್ಲ ನಮ್ಮ ರಿಯಲ್ ಡೈಲಿ ಜೀವನ ಅಲ್ಲಿ ನಡೆಯಲ್ವಲ್ಲ. ಸೊ ಹೇಗೆ ಆ ಆ ಒಂದು ನೈಟಲ್ಲಿ ಹೇಗೆ ಎಲ್ಲ ಇನ್ಸಿಡೆಂಟ್ ನಡೀತು ಅಷ್ಟೇ ತೋರಿಸಿದ್ದೀವಿ. ಸೊ I think ಅದಕ್ಕೋಸ್ಕರ ಒಂಚೂರು ತುಂಬ ಒಂದು ಚೇಂಜಸ್ ಮಾಡಬೇಕಾಗಿತ್ತು. ಅಂದರೆ ಎಲ್ಲೋ ಒಂದು ಕಡೆ ಒಂದು ಆಡಂಬರ, ಒಂದು ಓವರ್ ಆ್ಯಕ್ಷನ್ನು, ಒಂದು ಎಕ್ಸ್ಟ್ರಾ ಆ ಥರ ಒಂದೇನು ತೋರಿಸ್ದೆ, ತುಂಬ ಸಟಲಾಗಿ. ಇವಾಗ ನಾನು ನಿಮ್ಮ ಹತ್ರ ಇವಾಗಲೂ ನಾನು ಇನ್ಫ್ಯಾಕ್ಟ್ ಮೈಕ್ ಇಟ್ಕೊಂಡು ಮಾತಾಡುವಾಗ ಸ್ವಲ್ಪ ಹಿಂಗೆ ಹಿಂಗೆಲ್ಲ ಮಾಡ್ತೀನಿ. ಬಟ್ ಅದೇ ನಾನು ನಿಮ್ಮ ಹತ್ರ ಕೂತ್ಕೊಂಡು ಡೈರೆಕ್ಟಾಗಿ ಒಂದು ಚೇರ್ ಮುಂದೆ ಮಾತಾಡಿದ್ರೆ ಹಿಂಗೆ ತುಂಬ ಸಿಂಪಲಾಗಿ ಮಾತಾಡ್ತೀನಲ್ವಾ. ಸೊ ಆ ಅದು ಒಂದು ಬೇಕಿತ್ತು ಇಲ್ಲಿ, ಅದು ಬೇಕು ಅಂತ ನಮ್ಮ ಡೈರೆಕ್ಟರ್ ಆಗಿರಲಿ, ತರುಣ್ ಸರ್ ಆಗಿರಲಿ, ತುಂಬ ಅವ್ರು ಹೇಳಿದರು, ಇದು ತುಂಬ ನ್ಯಾಚುರಲ್ ತೊಗೊಳೋಣ, ಎಷ್ಟಾಗತ್ತಷ್ಟು ಅಂದರೆ ಜನ ನೋಡಿದ್ವಾಗ ಅವ್ರಿಗೆ ಕನೆಕ್ಟ್ ಆಗಬೇಕು, ಓ ಏನೋ ನಿಜವಾಗ್ಲೂ ಈ ಥರ ಆಗ್ತಿದೆಯಲ್ಲ ಇವ್ರ ಜೀವನದಲ್ಲಿ ಅಂತ ಅವ್ರು ಕನೆಕ್ಟ್ ಆಗಬೇಕು ಅಂತ. ಸೊ ಅದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಮಾಡಿದ್ದು. ಅದಕ್ಕಾಗಿ ನಮ್ಮ ಸರ್ ಹೇಳ್ದಂಗೆ ನಾವು ಅಷ್ಟೆಲ್ಲ ವರ್ಕ್ಶಾಪ್ ಮಾಡಿದ್ದು, ಹದಿನೈದು ದಿನ ವರ್ಕ್ಶಾಪ್ ಎಲ್ಲ ಮಾಡಿದ್ದು, ಸೊ that we can ಅದು ಒಂದು ಕ್ಯಾರೆಕ್ಟರ್ನ ನಾವು ಕಂಪ್ಲೀಟಾಗಿ ಫೀಲ್ ಮಾಡಿ ಆ ಕ್ಯಾರೆಕ್ಟ್ರೇ ಆಗೋಣ ಅಂತಲೇ ಒಂದು ಪ್ರಯತ್ನ ಇದ್ದಿದ್ದು. ಸೊ ಆ ಒಂದು ಡಿಫ್ರೆನ್ಸ್ ಇದೆ.
ಅವರ ಹಸ್ಬೆಂಡ್ ಪ್ರೇಮ್ ಅವರು ಡೈರೆಕ್ಟರ್ ಆಗಿರೋದ್ರಿಂದ ಅವರು ಸಜೆಷನ್ಸ್ ಏನಾದರೂ ಇತ್ತಾ ನಿಮ್ಮ ಕ್ಯಾರೆಕ್ಟ್ರಿಗೆ, ಅಥವಾ ಏನಾದರೂ ಹೇಳ್ತಾ ಇದ್ದಿದ್ದು ಈಗ ರಿಲೀಸ್ಗೆ ಕೂಡ ರೆಡಿ ಆಗಿರೋದ್ರಿಂದ ಏನಾದರೂ ಹೇಳಿದಾರಾ ಹೇಗೆ ಅಂತ?
ಅಂದರೆ ಅವ್ರದ್ದು ಸಿ ಜನರಲಿ ನಾನು ಯಾವಾಗಾದ್ರೂ ಸ್ಟಕ್ ಆಗಿದ್ರೆ ಅವ್ರ ಹತ್ರ ಹೋಗ್ತೀನಿ, ಭಾವ ಆಗಿರಲಿ ಅಕ್ಕ ಆಗಿರಲಿ ಅವ್ರ ಹತ್ರ ಹೋಗ್ಬಿಟ್ಟು ಒಂದು ಸಜೆಷನ್ ಕೇಳ್ತೀನಿ, ಅಡ್ವೈಸ್ ಕೇಳ್ತೀನಿ, ಏನು ಮಾಡ್ಬೋದು ಇವಾಗ ಅಂತ ಕೇಳೇ ಕೇಳ್ತೀನಿ. ಬಟ್ ಈ ಒಂದು ವಿಷಯದಲ್ಲಿ ನಿಜ ನಿಜವಾಗ್ಲೂ ಇವತ್ತವರೆಗೂ ನಾನು ಅವ್ರಿಗೆ ಕತೆನೂ ಹೇಳಿಲ್ಲ. ಯಾಕಂದರೆ ಈ ಈ ಕತೆ ನನಗೆ ಯಾವಾಗ ಪುನೀತ್ ಸರ್ ಹೇಳಿದ್ರು, ಪುನೀತ್ ರಂಗಸ್ವಾಮಿ ಅವ್ರು ನಮ್ಮ ಡೈರೆಕ್ಟ್ರು, ಅವರು ನನ್ನ ಕತೆ ನರೇಟ್ ಮಾಡಿದರು, ಆವಾಗಿಂದ ನನಗೆ ಯಾವತ್ತೂ ಒಂದು ಸ್ಟಕ್ ಫೀಲಿಂಗ್ ಬಂದೇ ಇಲ್ಲ. ಅಂದರೆ ನನಗೆ ಒಂದು ಪ್ರಶ್ನೆನೇ ಬಂದಿಲ್ಲ ಮೈಂಡಲ್ಲಿ. ನಾನು ಜಸ್ಟ್ ಒಂದು ಇನ್ಫಾರ್ಮ್ ಮಾಡ್ಕೊಂಡು ಹೋಗ್ತಾ, ಅಂದರೆ ಇನ್ಫಾರ್ಮ್ಗಿಂತ ಜಾಸ್ತಿ ಹೇಳ್ತಾ ಇದ್ದೆ, ಅಂದರೆ ನಮ್ಮ ಫ್ಯಾಮ್ಲಿಯಲ್ಲಿ ಅಥವಾ ನಮ್ಮ ಮನೇಲಿ ಹೇಳ್ತೀವಲ್ವ ನಾನು ನಾವು ಈ ಥರ ಒಂದು ಕೆಲಸ ಮಾಡ್ತಾ ಇದ್ದೀನಿ ಅಂತ, ಆ ಥರ ಹೇಳ್ಕೊಂಡು ಹೋದೆ ಹೊರತು ಗೈಡೆನ್ಸ್ ಅಂತ ನನಗೆ ಬೇಕಾಗೇ ಇರಲಿಲ್ಲ. ಆಮೇಲೆ ನಮ್ಮ ಸಿನಿಮಾ ಟೀಮಲ್ಲೇ, ನಮ್ಮ ಸಿನಿಮಾ ಟೀಮೇ ಒಂದು ಫ್ಯಾಮ್ಲಿ ಆಗಿಬಿಟ್ಟು ಅದರಲ್ಲೇ ಒಂದು ಗೈಡಾಗಿ ನಮ್ಮ ತರುಣ್ ಸರ್ ನಿಂತಿದ್ರು. ಅಂಥದ್ದೇನಾದರೂ ಡೌಟ್ ಇದ್ದರೆ ತರುಣ್ ಸರ್ಗೆ ಹೋಗಿ ಕೇಳ್ತಾ ಇದ್ವಿ ನಾವು. ಅದು ತುಂಬ ಸಲ ಹೇಳಿದ್ದೀನಿ ನಿಮ್ಮ. <laughs> ಸೊ ಪಾಪ ಅವರಂತೂ ನಿಜವಾಗ್ಲೂ ತರುಣ್ ಸರು, ನಮ್ಮ ನಾಗೇಂದ್ರ ಸರ್ ಪಾಪ ಯಾವಾಗಲೂ ಜಾಸ್ತಿ ಬಂದಿಲ್ಲ. ಅದೇ I think ಒಂದ್ಸಲಿ ಎರಡು ದಿನ ಬಂದಿದ್ರಲ್ಲ ಸರ್ ನೀವು, ಅದು ಬಂದ್ಬಿಟ್ಟು ನಮ್ಗೆ ಯಾರಿಗೂ ಸಿಕ್ಕಿಲ್ಲ. ಅವ್ರು ಹೊರಟಿದ್ಮೇಲೆ ನಾವು ಅವ್ರಿಗೆ ಫೋನ್ ಮಾಡಿದ್ದೀವಿ, ನಾವು ಮೆಸೇಜ್ ಮಾಡಿದ್ವಿ, ಸರ್ ಎಲ್ಲಿ ಸರ್ ಬಂದಿದ್ರಂತೆ ಅಂದರೆ, ಇಲ್ಲ ನಾನು ಬಂದಿದ್ದೆ ಎರಡು ದಿನ, ಅದಕ್ಕೆ ನಮ್ಗೆ ಕಾಂಟ್ಯಾಕ್ಟೇ ಮಾಡೋಕೆ ಹೋಗಿಲ್ಲ ಅಂದ್ಬಿಟ್ರು. So but Tarun sir I think ಎಂಥ ಒಳ್ಳೆ ನಿರ್ಮಾಪಕರು ಅಂದರೆ ನಮ್ಗೆಲ್ರಿಗೂ, ಜಗಪ್ಪ ಅವರೇ ನೀವು ಹೇಳ್ಬೇಕು, ಎಲ್ಲ ನಮ್ದು ಎಲ್ಲರೂ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂದರೆ ಒಂದು ನಾವು ಕಂಪ್ಲೀಟ್ ಒಂದು ಫ್ಯಾಮ್ಲಿ ಥರ. ಏಳುಮಲೆ ಸಿನಿಮಾ ಮುಗ್ದಿದ್ವಾಗ ಒಂದು ಕಡೆ ಖುಷಿ, ಏನು ಸಿನಿಮಾ ಮುಗೀತು ಇವಾಗ ರಿಲೀಸಿಗೆ ಬರುತ್ತೆ ಅಂತ, ಒಂದು ಕಡೆ ಎಲ್ಲ ಬೇಜಾರು, ಅಯ್ಯೋ ನಮ್ಮ ಫ್ಯಾಮ್ಲಿ ಇವಾಗ ಈ ಥರ ಒಂದು ಟ್ರಾವೆಲ್ ಎಂಡ್ ಆಗ್ತಿದೆಯಲ್ಲ ಅಂತ. ಸೊ ಹಂಗಿರುವಾಗ ನಾನು ಯಾವತ್ತೂ ಆ ಥರ ಒಂದು ಸಂದರ್ಭನೇ ಬಂದಿಲ್ಲ ಹೋಗ್ಬಿಟ್ಟು ಪ್ರಶ್ನೆ ಕೇಳೋ ಥರ. ನನಗೂ ಆ್ಯಕ್ಚುಲಿ ಅದ್ರ ಬಗ್ಗೆ ಖುಷಿ ಇದೆ. ಈ ಒಂದು ಸಿನಿಮಾ I feel ತುಂಬ ಒಂದು ಬೇರೆ ರೀತಿ ಮೂಡ್ ಬಂದಿದೆ. ಆಮೇಲೆ ನಮ್ಗೆ ಏನು ಅನ್ಕೊಂಡಿದ್ವಿ ಆ ರೀತಿ ಒಂದು ರಿಸಲ್ಟ್ ಬಂದಿದೆ. ಎಲ್ಲೋ ಒಂದು ಕಡೆ ಒಂದೊಂದ್ಸಲ ಏನಾಗುತ್ತೆ ಅಂದರೆ ಶೂಟ್ ಮಾಡುವಾಗ ಒಂದು ರೀತಿ ಆಗುತ್ತೆ, ಎಡಿಟ್ ಮಾಡಿದಾಗ ಅದೇ ಚೇಂಜ್ ಆಗಿಬಿಡುತ್ತೆ, ಅಂದರೆ ಚೇಂಜಸ್ ಆಗ್ತಾ ಹೋಗುತ್ತೆ. ಬಟ್ ಅಟ್ the ಇದು ನಾವು ಏನು ಅನ್ಕೊಂಡಿದ್ವಿ ನರೇಷನಲ್ಲಿ ಹಾಗೆ ಒಂದು ಔಟ್ಪುಟ್ಟು ಬಂದಿದೆ ಅನ್ಬೋದು. So I am excited actually. ಇವ್ರದ್ದು ಫಸ್ಟ್ ಡೇ ಬರ್ತಾರಲ್ಲ ಎಲ್ಲರೂ ಸಿನಿಮಾ ನೋಡೋಕ್ಕೆ ಗಾಂಧಿನಗರಗೆ, ನೋಡ್ಬಿಟ್ಟು ನನ್ಗೆ ಏನು ಹೇಳ್ತಾರೆ ಅಂತ ನಾನು ಕಾಯ್ತಾ ಇದ್ದೀನಿ. ಅಂದರೆ ಅವ್ರದ್ದು ಒಂದು ರಿಸಲ್ಟ್ ಅವರು ಅವ್ರ ಕಡೆಯಿಂದ ಏನು ಬರುತ್ತೆ ಅಂತ.
ಮಧ್ಯೆ ಒಂದು ಕನ್ನಡ ಸಿನಿಮಾಗಳು ಥಿಯೇಟ್ರಲ್ಲಿ ತುಂಬ ಕಷ್ಟ ಆಗಿದೆ. ಅದ್ರ ಜೊತೆಗೆ ನೀವು ನೀವು ಹೇಳಿದಾಗ ಕಂಟೆಂಟ್ ಸೂಪರಾಗಿರಬೇಕು, ಅದು ಜನಕ್ಕೆ ರೀಚ್ ಆಗಬೇಕು. ಒಬ್ಬ ಯಾವುದೋ ಮಿಡಲ್ ಕ್ಲಾಸಲ್ಲಿ ಒಬ್ಬ ವ್ಯಕ್ತಿ ಫ್ಯಾಮಿಲಿ ಕರ್ಕೊಂಡು ಬೆಳಗ್ಗೆ ಥಿಯೇಟ್ರಿಗೆ ಹೋದರೆ, ಬೆಳಗ್ಗೆಲ್ಲ ಈ ಒಂದು ಹೊರಗಡೆ ಔಟಿಂಗ್ ಮಾಡಿ ಸಂಜೆ ಸಿನಿಮಾ ನೋಡಿ ಮನೆಗೆ ಹೋಗ್ಬೇಕಾದ್ರೆ ಆ ಡೇ ಫುಲ್ ಆಗೋದೆ ಆ ಸಿನಿಮಾ ಚೆನ್ನಾಗಿದ್ದಾಗ. ಸೊ ಆ ಒಂದು ಆ ದೃಷ್ಟಿಲಿ ನೋಡೋದಾದರೆ ಏಳುಮಲೆ ಸಿನಿಮಾ ಪ್ರೇಕ್ಷಕರಿಗೆ ಎಷ್ಟು ಸ್ಯಾಟಿಸ್ಫೈ ಕೊಡುತ್ತೆ? ಓಕೆಪ್ಪ, ನಾವು ಖರ್ಚು ಮಾಡಿದ ಒಂದು ಸಾವಿರ, ಒಂದೂವರೆ ಸಾವಿರ ದುಡ್ಡು ಏಳುಮಲೆಯಿಂದ ಅದು ಸ್ಯಾಟಿಸ್ಫೈ ಸಿಕ್ತು ಅನ್ನೋಷ್ಟು ಭರವಸೆ ಪ್ರೇಕ್ಷಕರಿಗೆ ಕೊಡ್ತೀರಾ?
ಒಂದು ಸಾವಿರನಾ? ಅಯ್ಯೋ, ಅಷ್ಟೊಂದಾ? ಅಂದರೆ ಫುಲ್ ಫ್ಯಾಮ್ಲಿಗೆ?
ಅಲ್ಲ, ಎಲ್ಲ ಓವರಾಲ್ ಖರ್ಚು ಸರ್, ಏನೋ ಪಾಪ್ಕಾರ್ನು ಎಲ್ಲ ಇರುತ್ತೆ ಫ್ಯಾಮಿಲಿ ಸಹಿತ.
ಓಕೆ ಓಕೆ ಓಕೆ, ಗೊತ್ತಾಯ್ತು. ಹಾಂ, ಗೊತ್ತಾಯ್ತು ಗೊತ್ತಾಯ್ತು, ಫುಲ್ ಫ್ಯಾಮ್ಲಿಗೆ, ಹೌದು. ಇಲ್ಲ, ಬಟ್ ಹಂಡ್ರೆಡ್ ಪರ್ಸೆಂಟ್ ಇದು ಒಂದು ಸಾವಿರ ನೀವೇನಾದರೂ ಖರ್ಚು ಮಾಡಿದರೆ ನಿಮ್ಮ ಕಂಪ್ಲೀಟ್ ಪೈಸಾ ವಸೂಲ್ ಸಿನಿಮಾ ರೀ ಇದು. ನನ್ನ ನಾನು ಆ್ಯಸ್ ಅನ್ ಆಡಿಯನ್ಸ್ ಫಸ್ಟ್ ಈ ಸಿನಿಮಾ ನೋಡಿದ್ದು ನರೇಶನ್ ನೋಡುವಾಗ. ನಾನು ಯೂಶ್ವಲಿ ನರೇಶನ್ಗೆ ಹೋಗಿದ್ವಾಗ ಒಂದು ಬ್ಲ್ಯಾಂಕ್ ಪೇಜ್ ಥರ ಹೋಗ್ತೀನಿ ಒಂದು ಸಿನಿಮಾ ಕೇಳೋಕ್ಕೆ. ಯಾಕಂದರೆ ಅದನ್ನ ಕಣ್ಣು ಮುಚ್ಕೊಂಡು ಸುಮ್ಮನೆ ಒಂದು ಸಿನಿಮಾ ಥರ ನೋಡ್ತಾ ಇರ್ತೀನಿ. ನಾನು ಆಡಿಯನ್ಸ್ ಥರನೇ ನೋಡೋದು. ಅದು ಎಂಜಾಯ್ ಅಂದರೆ ಎಲ್ಲೂ ಒಂದು ಕಡೆ ಬೋರ್ ಆಗಬಾರ್ದು, ಲ್ಯಾಗ್ ಆಗಬಾರ್ದು, ಜಸ್ಟ್ ಒಂದು ಎಂಜಾಯ್ಮೆಂಟ್ ಇರಬೇಕು. ಆವಾಗಲೇ ನಂಗೆ ಅದು ಇಷ್ಟ ಆಗೋದು. ಅದು ಎನಿ ನಾರ್ಮಲ್ ಕತೆ ಸುಮ್ಮನೆ ಒಂದು ನೋಡಿದ್ವಾಗ. ಇದು ನಾನು ಫಸ್ಟ್ ಟೈಮ್ ಕೇಳಿದ್ವಾಗ ನರೇಶನ್ನು ತರುಣ್ ಸರ್ ಸರ್ಟಿಫೈಡ್ ಕತೆ ಇತ್ತಿದು. ಅಂದರೆ ತರುಣ್ ಸರ್ ಕಡೆಯಿಂದ ಒಂದು ಕತೆ ಬಂದಿದ್ವಾಗ ಫಸ್ಟ್ಲಿ ಅವರು ಆ ಥರ ಒಂದು ನಿರ್ದೇಶಕರಾಗಿರುವಾಗ ನಮ್ಗೆ ಫಸ್ಟ್ ಆಫ್ ಆಲ್ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಇದು ಹೆಂಗೆ ಅಂದರೆ ಒಂದು ಸುದೀಪ್ ಸರ್ ಸಿನಿಮಾ ನೋಡ್ದಂಗೆ. ಸುದೀಪ್ ಸರ್ ಸಿನಿಮಾ ನಾವು ಫಾರ್ ಎಕ್ಸಾಂಪಲ್ ಅಥವಾ ಬಾಸ್ ಸಿನಿಮಾ ನೋಡಿದ್ರೆ ನಾವೇನು ಸುಮ್ಮನೆ ಹೋಗಿ ಕೂತ್ಕೊಳ್ತೀವ, ಒಂದು ಎಕ್ಸ್ಪೆಕ್ಟೇಷನ್ ಜೊತೆ ನೋಡ್ತೀವಲ್ವಾ? ಅದೇ ರೀತಿ ಇವ್ರ ಕಡೆಯಿಂದ ಒಂದು ಕತೆ ಬಂದಿದ್ವಾಗ ನನಗೆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಪುನೀತ್ ಸರ್ ನಂಗೆ ಆ ಕತೆ ಹೇಳಿದ್ವಾಗ ನಾನು ಕಣ್ಮುಚ್ಕೊಂಡು ಆ ಕತೆನ ಜಸ್ಟ್ ಇಮ್ಯಾಜಿನ್ ಮಾಡ್ತಿರುವಾಗ ಆ ಒಂದು ನಂದೇನು ಎಕ್ಸ್ಪೆಕ್ಟೇಷನ್ ಇತ್ತು ಅದು ಫುಲ್ಫಿಲ್ ಆಯಿತು. So I feel hundred percent paisa vasool cinema ಇದು. ಆ್ಯಂಡ್ ನೀವು ಒಂದು ಹೇಳಿದ್ರಲ್ಲ, ಒಂದು ದಿನ ನೀವು ಬೆಳಗ್ಗೆ ಹೋಗ್ಬಿಟ್ಟು ಒಂದು ಸಿನಿಮಾ ನೋಡಿದ್ರೆ ಅದು ಪೂರ್ತಿ ದಿನಾಗೆ ಎಫೆಕ್ಟ್ ಆಗುತ್ತೆ ಅಂತ. ಇದು ನಿಜವಾಗ್ಲೂ this cinema is an experience ನಮ್ಮದು. Because ಇದು ಜಸ್ಟ್ ಒಂದು ರೊಮ್ಯಾಂಟಿಕ್ ಸಿನಿಮಾ ಅಲ್ಲದೆ it's a thriller genre. ಒಂದು ನೈಟಲ್ಲಿ ನಡೆಯೋ ಒಂದು ಫಾಸ್ಟ್ ಪೇಸ್ಟು ಒಂದು ಟ್ರೂ ಇನ್ಸಿಡೆಂಟ್ ಇಟ್ಕೊಂಡು ಮಾಡಿರೋ ಸಿನಿಮಾ ಇದು. ಸೊ I think ಎಷ್ಟು ಫಾಸ್ಟ್ ಪೇಸ್ಟಾಗಿ ಎಷ್ಟು ಎಜ್ ಆಫ್ the seat ಒಂದು ಎಕ್ಸ್ಪೀರಿಯನ್ಸ್ ಇದೆ ಅಂದರೆ, ನೀವು ಇದನ್ನ ಬಿಗ್ ಸ್ಕ್ರೀನಲ್ಲಿ ನೋಡಿದ್ರೇ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಹಾರರ್ ಸಿನಿಮಾನ ನೀವು ಒಂದು ಫೋನ್ ಇಟ್ಕೊಂಡು ನೋಡ್ಬೋದು. ಬಟ್ ಎಲ್ಲೋ ಒಂದು ಕಡೆ ಭಯ ಆಗ್ತಿದೆ, ಅಲ್ಲಿ ಡೋರ್ ಓಪನ್ ಆಗ್ತಿದೆ, ಕೀ ಅಂತ ಸೌಂಡ್ ಬಂದಿದ ತಕ್ಷಣ ಕಿವಿ ಮುಚ್ಕೊಂಡು ಇಲ್ಲ ಫೋನ್ ಹಿಂಗೆ ತಿರ್ಗಿಸ್ಬಿಟ್ರೆ ಮುಗೀತು. ಅದೇ ನೀವು ಒಂದು ಬಿಗ್ ಸ್ಕ್ರೀನ್ ಮುಂದೆ ಹಂಗೆ ಕೂತಿರುವಾಗ ಏನಾದರೂ ಮಾಡಿ ಕಣ್ಣು ಮುಚ್ಕೊಳ್ಳಿ, ಆದರೂ ಕೇಳಿಸುತ್ತೆ, ಕಿವಿನೂ ಮುಚ್ಕೊಳ್ಳಿ, ಆದರೂ ಆ ಸೌಂಡ್ ಕೇಳಿಸ್ತಿರುತ್ತೆ. ನೀವು ಎಲ್ಲೂ ನೋ ಎಸ್ಕೇಪ್, ಅದನ್ನ ಎಂಜಾಯ್ ಮಾಡ್ಕೊಂಡೆ ಆಚೆ ಬರ್ತೀರಾ. ಅದೇ ಬಿಗ್ ಸ್ಕ್ರೀನ್ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದಲ್ವಾ? ಆ ಒಂದು ಎಕ್ಸ್ಪೀರಿಯನ್ಸ್ ನಮ್ಮ ಸಿನಿಮಾಲ್ಲಿ ಸಿಗುತ್ತೆ. Because ನಮ್ಮದು ಆ ಥರ ಒಂದು ಒನ್ ನೈಟ್ದು edge of the seat thriller ಅದು. ಸೊ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಯಾರೆಲ್ಲ ಬಂದ ನಮ್ಮ ಸಿನಿಮಾ ನೋಡ್ತಾರೆ ಎಲ್ಲರೂ ನೋಡಿ ದಯವಿಟ್ಟು. ಐದನೇ ಸೆಪ್ಟೆಂಬರು ಬರ್ತಾ ಇದೆ, ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಿಗ್ ಸ್ಕ್ರೀನ್ಗೆ ಹೋಗಿ ನೋಡಿ.
ಹಿಂಗೆ. ಸೊ
ಮಾಡಿದ್ದೀರಿ, ಎಷ್ಟು ಥಿಯೇಟರ್ಗಳು ಫೈನಲ್ ಆಗಿದೆ ತೆಲುಗು ತಮಿಳಲ್ಲಿ ನಿಮಗೆ?
ಈಗ ಕನ್ನಡ ವರ್ಷನ್ ನಿನ್ನೆ ಸೆನ್ಸರ್ ಆಯಿತು, ತೆಲುಗು ವರ್ಷನ್ ಮೊನ್ನೆ ನೋಡಿದೆ ನಾನು, ಫೈನಲೇ ಮಾಡಿದೆ. ಸೊ ಅದು ಇವಾಗ ಸೆನ್ಸರಿಗೆ ಕೊಟ್ಟಿದ್ವಿ. ತಮಿಳ್ ವರ್ಷನ್ ಆಲ್ಮೋಸ್ಟ್ ಫೈನಲೈಸ್ ಆಗಿದೆ. ಸೊ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ತಮಿಳಲ್ಲಿ ಮತ್ತು ತೆಲುಗುಲಿ ಬಿಗ್ ಪ್ರೊಡಕ್ಷನ್ ಹೌಸ್ ಅವರು ಒಂದಿಬ್ಬರು ಮೂವರು ನಮಗೆ ಆಲ್ರೆಡಿ ಅಪ್ರೋಚ್ ಮಾಡಿದರು ಟೀಸರ್ ನೋಡಿದಾಗ. ಸೊ ಅವರು ಇನ್ ಅಸೋಸಿಯೇಷನ್ ನಾವು ರಿಲೀಸ್ ಮಾಡಬೇಕಂತ ಆ ಟಾಕ್ಸಲ್ಲಿ ವರ್ಕೌಟ್ ಮಾಡ್ತಾ ಇದ್ದೀವಿ. ಇನ್ನು ಫೈನಲ್ ಆಗಿಲ್ಲ. ಸೊ ಎನಿ ಟೈಮ್ ಆಗುತ್ತೆ. ಸೇಮ್ ಡೇಟ್ಗೆ ವರ್ಕೌಟ್ ಮಾಡ್ತಾ ಇದ್ದೀವಿ. ಇವತ್ತು ಸಾಯಂಕಾಲ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ತೆಲುಗು ತಮಿಳಿಗೆ. ಸೊ ಬಿಗ್ ಪ್ರೊಡಕ್ಷನ್ ಹೌಸ್ ಜೊತೆ ನಾವು ಟೈ ಅಪ್ ಮಾಡೋದಕ್ಕೆ ವರ್ಕೌಟ್ ಮಾಡ್ತಾ ಇದೀವಿ. ಪಾಸ್ಟ್ ಒಂದು ತಿಂಗಳಿಂದಾನು ವರ್ಕೌಟ್ ಆಗ್ತಾ ಇದೆ ಅದು. ಸೊ ಅದ್ರದ್ದು ಯಾವಾಗ ಫೈನಲ್ ಆಗುತ್ತೋ, ಅಗ್ರಿಮೆಂಟ್ ಆಗುತ್ತೋ, ಅವ್ರು ಅಲ್ಲಿ ಓಲ್ಡ್ ಚೆನ್ನಾಗಿರುತ್ತೆ. ಸೊ ಇದೇ ಥರ ದೊಡ್ಡ ರೀತಿಲಿ ರಿಲೀಸ್ ಮಾಡ್ಬೋದು ಒಂದೊಂದು ಕಾರಣಕ್ಕೋಸ್ಕರ ನಾವು ಆ ಅಗ್ರಿಮೆಂಟ್ ಮೇಲೆ ವರ್ಕ್ ಮಾಡ್ತಾ ಇದೀವಿ. Once that is finalised again ನಿಮ್ಗೆಲ್ರಿಗೂ ತಿಳಿಸ್ತೀವಿ. ನಮ್ಮ ಇಂಟೆನ್ಷನ್ ಇಷ್ಟೇ. ಈ ಕಥೆದು ಪ್ಲಾಟ್ ಹೇಗಿದೆ ಅಂದರೆ ಕನ್ನಡಕ್ಕೆ, ತಮಿಳು, ತೆಲುಗುಗೆ ಎಲ್ರಿಗೂ ಕನೆಕ್ಟ್ ಆಗುತ್ತೆ. ಇವ್ರು ಹೇಳ್ದಂಗೆ ಎಂಟೈರ್ ಇಂಡಿಯಾ ಕನೆಕ್ಟ್ ಆಗುತ್ತೆ, but it very closely connects to these three regions. So ಹಂಗಾಗಿ ಒಟ್ಟಿಗೆ ಮಾಡೋಣ ಅನ್ನೋದೊಂದೇ ಪ್ಲ್ಯಾನ್ ಅಷ್ಟೇ. Not from a business perspective. ಒಂದು ಕನ್ನಡ ಸಿನಿಮಾ ಈ ಥರ ಕಂಟೆಂಟ್ ರೀಚ್ ಆಗಲಿ ಬೇರೆ ಭಾಷೆಯಲ್ಲಿ ಅನ್ನೋ ಒಂದು ಇಂಟೆನ್ಷನ್ಗೋಸ್ಕರ ಮಾಡಿದ್ದು.
ಸರ್, ರಾಣಾ ಸರ್, ಅಲ್ಲೆಲ್ಲಾದ್ರೂ ಬೇಗ ಸಿಗ್ತಾರಾ ನಿಮಗೆ?
ಏಳು ಏಳು ಮಲ್ಲೆಲ್ಲಾದ್ರೂ ಬೇಗ ಸಿಗ್ತಾರಾ ಅಂತೆ ಚಿನ್ನಿ ಹರೀಶಂಗೆ. ನಮ್ಮ ಜಗಪ್ಪನ್ ಕಿಕ್ ನೋಡಿ, ಸಿಕ್ತಿದ್ರು ಪ್ರೊಡ್ಯೂಸರ್ ಕೂತ್ಕೊಂಡ್ಬಿಟ್ಟವ್ರು ಮಧ್ಯ ಅಂತೆ. ಇಲ್ಲ, ಬಟ್ ಈ ವಿಷಯ ನಮ್ದು ರೊಮ್ಯಾಂಟಿಕ್ ಥ್ರಿಲ್ಲರ್ ರೀ. ನೀವು ಈ ಥರ ಕೇಳಿದ್ರೆ ನಾನು ಹೆಂಗೆ ಹೇಳಲಿ? ಇದು ನಾನು ಹೇಳಂಗಿಲ್ಲ, ಹೇಳ್ಬಿಡಬಾ. ಇಲ್ಲ ಇಲ್ಲ, ಸೊ ಅದೊಂದು ಹೇಳೋಕ್ಕಾಗಲ್ಲ. ಬಟ್ I think ನೀವು ನಮ್ಮದು ಸಾಂಗ್ ಕೇಳಿದ್ರೆ ಇವಾಗ ಯಾವಾಗ ಯಾವಾಗ ಅಂತ ಒಂದು ಸಾಂಗ್ ಬಂದಿದೆ, ಅದರಲ್ಲಿ ಲಿರಿಕ್ಸ್ ನೋಡಿದ್ರೆ ಯಾವಾಗ ಯಾವಾಗ ನಾ ನಿನ್ನ ಸೇರೋದು ಯಾವಾಗ, ಅದೇ ಇರೋದು. ಸೊ ನಮ್ಮ ಪ್ಲಾಟೇ ಇರೋದು ಅದು. ನಾನು ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ ಇವಾಗ. ಬಟ್ ಎಸ್, ಫಿಫ್ತ್ ಸೆಪ್ಟೆಂಬರ್ ಗೊತ್ತಾಗುತ್ತೆ.
ಡೈಲಾಗು ಪಂಚ್ ಕೇಳ್ತಾ ಇರ್ತೀವಿ, ಬಟ್ ಈ ಸಿನಿಮಾದಲ್ಲಿ ಒಂದು ಸಟ್ಲ್ ಆ್ಯಕ್ಟಿಂಗ್ ಬೇಕಾಗುತ್ತೆ.
ಹೌದೌದು, ಸಟ್ಲ್ ಆಕ್ಟಿಂಗ್.
ಜೊತೆಗೆ ಆ ಸಟ್ಲ್ ಆ್ಯಕ್ಟಿಂಗ್ ಜೊತೆಗೆ ಜನನ ನಗಿಸ್ಬೇಕು, ಎಕ್ಸ್ಪೆಕ್ಟೇಷನ್ ನಿಮ್ದಿರುತ್ತೆ.
ಹೌದಾ?
ಈ ಒಂದು ಸೀರಿಯಸ್ ಲವ್ ಸ್ಟೋರಿನಲ್ಲಿ ಆ ಹೆಂಗೆ ವರ್ಕೌಟ್ ಮಾಡಿದ್ದೀರಾ?
ಆ್ಯಕ್ಚುಲಿ
ನಗ್ತ ಆಡಿಯನ್ಸ್ ಇಲ್ಲೂ ಕೂಡ ಅಷ್ಟೇ ನಗ್ತಾರ? ನಾವು
ಅಲ್ಲ, ನಗ್ತಾರ ಅಂತ ನನಗೂ ಕ್ವಶನ್ ಮಾರ್ಕೆ ಸರ್. ಯಾಕೆ ಅಂತಂದ್ರೆ ಸಟ್ಲ್ ನಾವೆಲ್ಲ ಸ್ವಲ್ಪ ಟಿ ವಿ ಶೋ ಅಂತಂದ್ರೆ ಸ್ವಲ್ಪ ರಿಯಾಕ್ಷನ್ಗಳು ಜಾಸ್ತಿ ಇರುತ್ತೆ, ಆ, ಸ್ವಲ್ಪ ಪಂಚಸ್ಗಳು ಬೇರೆ ಥರ ಇರುತ್ತೆ. ಸಿನಿಮಾ ಅಂದ್ರೇನೆ ಬೇರೆ ಅಲ್ವಾ ಸರ್? ಅದು ಡೈರೆಕ್ಟ್ರಿಗೆ ಮತ್ತೆ ನಮ್ಮ ಪ್ರೊಡ್ಯೂಸರ್ ಸರ್, ಈ ಸಿನಿಮಾ ನೋಡಿದವ್ರಿಗೆ ಅದು ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗೋದು. ಸಿನಿಮಾ ನೋಡಿದ್ಮೇಲೆ ನೀವು ನನಗೆ ಹೇಳ್ಬೇಕು ಸರ್, ಅದು ಪಂಚ್ ಆಗಿಲ್ಲ ಕಣೋ ಜಗಪ್ಪ, ಪಂಚ್ ಆಯಿತು ಅಂತ. ಆ್ಯಕ್ಚುಲಿ ನಾನು ಡೈರೆಕ್ಟರ್ ಏನು ಹೇಳ್ತಾರೋ ಅದ್ರ ತಕ್ಕಂಗೆ ಸಟ್ಲ್ ಹಾಗೆ ಕ್ಯಾರೆಕ್ಟರ್ ಮಾಡಿದ್ದೀನಿ. ಯಾಕಂದ್ರೆ ಅದಕ್ಕೆ ಅದೇ ಬೇಕಾಗಿತ್ತು ಅಣ್ಣ. ಇನ್ನೊಂದು ಖುಷಿ ಏನು ಅಂತಂದ್ರೆ, ನಮ್ದು ಚಾಮರಾಜನಗರ ಸ್ಲ್ಯಾಂಗ್ಗೆ ಸಿಕ್ಕಿರೋದ್ರಿಂದ ಮೋಸ್ಟ್ಲಿ ಪಂಚ್ ಆಗಿರ್ಬೋದು ಅಂತ, ಹುಟ್ಟಿ ದೂರದ ಭಾಷೆನೇ ಸಿಕ್ಕಿರೋದ್ರಿಂದ ಪಂಚ್ ಆಗಿರ್ಬೋದು ಅಂತ ನನ್ನ ಒಂದು ನಂಬಿಕೆ.
ನಿಮ್ಮ ಆಡಿಯನ್ಸ್ಗೆ ನಿಮ್ಮ ಪಂಚ್ ಡೈಲಾಗ್ ಒಂದು ಕರೆದ್ಬಿಡಿ ಥಿಯೇಟ್ರಿಗೆ, ಏನಾದರೂ ಒಂದು ಹೇಳಿ.
ಪಂಚ್ ಡೈಲಾಗ ಏನು ಏನೇನೋ ಹೇಳಿದ್ರೆ ಜನ ಬರಲ್ಲ.
ನಿಮ್ಮದೇ ಆದ ಸ್ಟೈಲಲ್ಲಿ.
ಆದ್ರೆ ಆ್ಯಕ್ಚುಲಿ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ಟ್ರೈಲರ್ ಲಾಂಚು ನಮ್ಮದು. ಆ ಟ್ರೈಲರ್ ಲಾಂಚ್ ನೀವು ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಸಿನಿಮಾ ಐದನೇ ತಾರೀಕು ಬರ್ತಾ ಇದೆ. ದಯವಿಟ್ಟು ಏನಣ್ಣ ಇಲ್ಲ ಬೇಜಾರಾಗಬೇಡಿ, ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಪ್ರೆಸ್ ಮೀಟ್ಗೆ ಹೋಗಿದ್ದು ಬಂದೆ, ಅದ್ರದ್ದು ಹೇಳ್ಬಿಟ್ಟೆ. ಟ್ರೈಲರ್ ರಿಲೀಸ್ ಇಪ್ಪತ್ತೊಂಬತ್ತಕ್ಕೆ, ಹಾಗೆಯೇ ಸಿನಿಮಾ ಐದನೇ ತಾರೀಕು ರಿಲೀಸು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ. ನಮ್ಮ ನಮ್ಮೆಲ್ಲ ಜನತೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಬೇಕು ಅಂತ ಕೇಳ್ಕೊತೀನಿ. Thank you, thank you so much. ನಿಮ್ಮ ಫ್ಯಾಮಿಲಿ ಸಮೇತ ನೀವು ಬಂದು ಸಿನಿಮಾನ ನೋಡಿ. ನಿಮ್ದೇನಾರು ಡೌಟ್ಸ್ ಇದ್ರೆ ಕೇಳ್ಬಿಡಿ ಅತ್ತಿಗೆ.
ನೀವು ನೀವು ಮನೆಗೆ ಯಾಕೆ ಬರ್ತಾ ಇಲ್ಲ?
ಎಲ್ಲಿ ಹೋಗ್ತಿದ್ದೀರಾ ಸರ್? ಮನೆಗೆ ಹೋಗದೆ?
ನಮ್ಮ ಪುನೀತ್ ಸರು ಬರೀ ನೈಟ್ ಶೂಟೇ ಮಾಡ್ತಾ ಇರೋದ್ರಿಂದ ಅದೇ ನೈಟ್ ಶೂಟೆಲ್ಲ ಇದೆ ಸರ್, ಅದಕ್ಕೆ ಹೋಗೋಕ್ಕಾಗಲ್ಲ. ಏನು ಪ್ರಶ್ನೆ ಕೇಳ್ತೀರಿ? Thank you, thank you so much.
ಇಲ್ಲ, ಆ, ನೀವು ಕೇಳಿದ ಪ್ರಶ್ನೆ ತುಂಬ ಕರೆಕ್ಟು. ಒಂದು ಇಂಟೆನ್ಸ್ ಥ್ರಿಲ್ಲರ್ ಅಲ್ವಾ ಇದು? ಇದು ಇಂಟೆನ್ಸ್ ಥ್ರಿಲ್ಲರಲ್ಲಿ ಫ್ಲೇವರ್ ಆಫ್ ಹ್ಯೂಮರ್ ಇರಬೇಕು, ತಕ್ಷಣಕ್ಕೆ ಪಂಚ್ ಹೊಡಿಬೇಕು. ಅದನ್ನು ಇವರು ತುಂಬ ನಾಜೂಕಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ನೋಡಿದ್ದೀನಲ್ಲ ಸಿನಿಮಾ, ವಿತೌಟ್ ರೀ ರೆಕಾರ್ಡಿಂಗ್ ನೋಡಿದಾಗ್ಲೂ ತುಂಬ ಪಂಚಾಗಿತ್ತು, ವಿತ್ ರೀ ರೆಕಾರ್ಡಿಂಗ್ ತುಂಬ ಚೆನ್ನಾಗಿದೆ. ಸೊ ಹ್ಯೂಮರ್ ರಿಲೀಫ್ ಅಂದರೆ ಇಡೀ ಎಂಟೈರ್ ಸಿನಿಮಾದಲ್ಲಿ ಇವರು, because very edge of the seat thriller ಅಲ್ವಾ, ಅದರಲ್ಲಿ ಇವರು ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವರು ರಿಯಲ್ ಲೈಫಲ್ಲಿ ಹೆಂಗಿದಾರಲ್ಲ ಅದೇ ಥರನೇ ಆ ಕ್ಯಾರೆಕ್ಟ್ರು ಮ್ಯಾಚ್ ಆಗಿದೆ. ಆನ್ ಟಾಪ್ ಆಫ್ it ಇವ್ರು ಹೇಳ್ದಂಗೆ ಚಾಮರಾಜನಗರ ಸ್ಲ್ಯಾಂಗು. ನಾನು ಫಸ್ಟ್ ಟೈಮ್ ನೋಡ್ಬೇಕಾದ್ರೆ ಎದುರ್ಕೊಂಬಿಟ್ಟೆ, ಯಾರು ಕಲ್ಸಿದ್ರು ಇವ್ರಿಗೆ ಈ ಭಾಷೆ ಅಂತ. ಸೂರಜಿಗೆ ಫೋನ್ ಮಾಡಿ, ತರುಣ್ ಸರ್ಗೆ ಫೋನ್ ಮಾಡಿ ಕೇಳಿದ್ರೆ, ಸರ್ ಅವ್ನು ಅಲ್ಲೇ ಅವನೇ, ಅವನು ಆರಾಮಾಗಿ ಎಲ್ಲ ಕಲ್ತ್ಕೊಂಡಿದ್ದೆ, ನಾನು ಜೊತೆಯಲ್ಲಿ ಕುತ್ಕೊಂಡು ಇಂಪ್ರೂವ್ ಮಾಡ್ದ ಅಂತ. ಸೊ ಆ ರೇಂಜ್ಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. And again a talent, amazing talent, raw talent. Thank you Jagappa.